ವಿಜಯಪುರ ಜಿಲ್ಲೆಯ Kolhar ಪಟ್ಟಣದ ಆಕ್ಸಫರ್ಡ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡಲಾಯಿತು. Kolhar ಪಟ್ಟಣದ ಶೀಲವಂತ ಹಿರೇಮಠದ ಧರ್ಮರತ್ನ ಡಾಕ್ಟರ್ ಕೈಲಾಸನಾಥ ಮಹಾಸ್ವಾಮೀಜಿಗಳು ಧ್ವಜಾರೋಹಣ ನೆರವೇರಿಸಿದರು. ಸಂಸ್ಥೆಯ ಅಧ್ಯಕ್ಷ ನಜೀರ್ ಅಹಮದ್ ಪರಾಶ್, ಹಜರತ್ ಮಾ ಪಕಾಲಿ, ಹಾಜಿ ಮಲಂಗ್ ಜಮಾದಾರ್, ಮಶಾಕ್ ಬಳಗಾರ್ ಸಹಿತ ಅನೇಕ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಸ್ವಾತಂತ್ರ್ಯೋತ್ಸವಕ್ಕೆ
ಆಡೆ ಪಕಡ್ ಬೈ ಇವ ಆಡೆ.
ತ್ರೈಲೋಕ್ಯ ಸಂಪದಾಲಕ್ಕೆ ಸಮುಲ್ಲೇಖನ ಬಿದ್ದೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಭಾರತ ಮಾತೆಯ ಅಡಿದಾವರಿಗೆ ಅನಂತ ನಮನಗಳನ್ನು ಸಮರ್ಪಿಸಿ 78ನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನು ಸರ್ವ ಭಾರತೀಯರಿಗೆ ಸಲ್ಲಿಸುತ್ತಾ, ಇವತ್ತಿನ ದಿವಸ Oxford Pre Primary and Primary School Kolhar ಇವರು ನಡೆಸಿಕೊಂಡು ಬಂದಿರತಕ್ಕಂಥ 78ನೆಯ ಸ್ವಾತಂತ್ರ್ಯ ದಿನೋತ್ಸವದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ಮಾತೆಯರಿಗೂ ಹಾಗೂ ಈ ವೇದಿಕೆಯ ಮೇಲಿರ್ತಕ್ಕಂಥ ಮುಖ್ಯ ಅತಿಥಿಗಳವರಿಗೂ, ಈ ಶಾಲಾ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೂ ಹಾಗೂ ಶಾಲಾ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನಂತ ಶರಣು ಶರಣಾರ್ಥಿಗಳು ಹಾಗೂ ಸ್ವಾತಂತ್ರ್ಯೋತ್ಸವದ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. 78 ವರ್ಷಗಳವರೆಗೆ ನಮ್ಮ ದೇಶದ ಒಂದು ರಾಷ್ಟ್ರೀಯ ಹಬ್ಬವನ್ನು ನಾವು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಒಂದು ರಾಷ್ಟ್ರೀಯ ಹಬ್ಬಕ್ಕೆ ಇಷ್ಟೊಂದು ಮಹತ್ವ ಕೊಡಬೇಕಾಗಿದ್ದು ಏತಕಪ್ಪ ಅಂತಂದ್ರೆ, ಬ್ರಿಟಿಷರು ವ್ಯಾಪಾರಕ್ಕಾಗಿ ಇಲ್ಲಿ ಬಂದು ಇಲ್ಲಿ ಜೈನರು ಮತ್ತು ನವಾಬರಿಗೂ ಇರತಕ್ಕಂಥ ಕೆಲವೊಂದು ಭೇದಗಳನ್ನು ಅರಿತುಕೊಂಡು ತಮ್ಮ ಒಂದು ವಿಷಬೀಜವನ್ನು ಇಲ್ಲಿ ಬಿತ್ತಿ ಈ ದೇಶವನ್ನು ನಾವು ಆಳಬೇಕು ಅಂತಕ್ಕಂಥ ಇಚ್ಛೆಯಿಂದ ಅವರು 200 ವರ್ಷಗಳವರೆಗೆ ನಮ್ಮ ದೇಶವನ್ನು ಆಳಿದರು. ಇಲ್ಲಿ ಮೂಲ ಭಾರತೀಯರಾದವರಿಗೆ ಯಾವುದೇ ಸ್ವತಂತ್ರವಾಗಿ ಇರಲಿಕ್ಕೆ ಅವರು ಆಸ್ಪದ ಕೊಡ್ತಾ ಇದ್ದಿಲ್ಲ. ಇದನ್ನು ಅರಿತುಕೊಂಡಿರ್ತಕ್ಕಂತಹ ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್ ಮತ್ತು ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಇವರೆಲ್ಲರೂ ಅಧ್ಯಯನ ಮಾಡಿ ಇದು ನಮ್ಮ ದೇಶ, ನಮ್ಮ ಭಾರತ ದೇಶ ನಮ್ಮ ಸ್ವತಂತ್ರವಾಗಬೇಕು, ಬ್ರಿಟಿಷರು ನಮ್ಮ ದೇಶದಿಂದ ಹೋಗಬೇಕು ಅಂತಕ್ಕಂಥ ಪಣವನ್ನು ತೊಟ್ಟು 1730ರಿಂದ 1945ರವರೆಗೂ ತಮ್ಮ ಜೀವನವನ್ನು ಪಣಕ್ಕಿಟ್ಟು ಅವರು ಹೋರಾಡ್ತಾ ಇದ್ದಾರೆ. ಅವಾಗ ಭಾರತ ದೇಶದಲ್ಲಿ ನಮ್ಮವರು ಅಂತಕ್ಕಂಥ ಭಾವ ಎಂದು ಮೂಡ್ತು ಅಂತಂದ್ರ 1845ರಿಂದ ಮೂಡ್ತು, ನಾವು ಭಾರತೀಯರು ಒಂದಾಗಬೇಕಂತೇಳಿ. ಅವಾಗ 1845ರಾಗ ಒಂದಾಗಬೇಕಂತವ್ರು 1945 ತನಕ ಇವರು ಹೋರಾಡಬೇಕಾಯ್ತು. 100 ವರ್ಷ ಹೋಯ್ತು ಇವ್ರಿಗೆ ಒಂದಾಗಕ್ಕೆ. ಅದಕ್ಕೆ ಭಾರತ ದೇಶದವರು ಎದ್ರ ವೀರಭದ್ರ, ಮಕ್ಕೊಂದ್ರ ಬಸವಣ್ಣ ಅಂದ್ಬಿಡ್ತಾರೆ ಇವ್ರಿಗೆ. 200 ವರ್ಷ ಕಳಿಬೇಕಾಗಿತ್ತು ಇವ್ರು ಸ್ವತಂತ್ರ ಹೋಗ್ಬೇಕಾದ್ರ. ಯಾಕೆ ಅವ್ರ ಹಿಂದೆ ಎಷ್ಟೋ ಜನ ವಿದ್ವಾನ್ರು ಆಗಿ ಹೋಗಿದ್ರು, ಅವ್ರಿಗೆ ಯಾರು ಸ್ವತಂತ್ರ ಬಗ್ಗೆ ಜ್ಞಾನನ ಬರಲಿಲ್ಲ ಅನ್ನುವಂಗ ಈಗ ನಮ್ಮ ಕಲ್ಪನೆ ಆಗ್ತದ. ಆದ್ರೂ ಭಾರತ ದೇಶವನ್ನು ಬಿಟ್ಟು ಹೋಗ್ಬೇಕಾದ್ರೆ ಆ ಬ್ರಿಟಿಷರು ಎಂತ ಒಂದು ಮಹತ್ವ ಸಾಧನೆ ಮಾಡಿ ಹೋಗಿದಾರೆ ನೋಡು. ಮತ್ತೊಂದು ತಮ್ಮದು ಇಲ್ಲಿ ಇಟ್ಟು ಹೋಗಿದಾರೆ ಅವರು. ಯಾಕಪ್ಪ ಅಂತಂದ್ರ 1945 ಆಗಸ್ಟ್ 15ಕ್ಕೆ ಅವ್ರು ಸ್ವಾತಂತ್ರ್ಯವನ್ನು ಯಾಕೆ ಕೊಟ್ರು ಅಂತಂದ್ರ ಬ್ರಿಟನ್ ಮತ್ತು ಜಪಾನ್ಗೆ ಯುದ್ಧ ನಡೆದಿತ್ತು. ಯಾವಾಗ ನಾವು ಭಾರತ ದೇಶದಲ್ಲಿ ಇದ್ದು ಬ್ರಿಟಿಷರಿಗೂ ಮತ್ತು ಭಾರತೀಯರಿಗೆ ನಡೆದಿತ್ತು, ಅಲ್ಲಿ ಬ್ರಿಟನ್ ಮತ್ತು ಜಪಾನ್ಗೆ ನಡೆದಿತ್ತು. ಅವಾಗ ಜಪಾನ್ ದೇಶದವರು ಶರಣಾಗಿ ಆಗಸ್ಟ್ 15 1945ರಿಂದ ಅವರೇನ್ ಮಾಡಿದ್ರು, ಬ್ರಿಟಿಷರಿಗೆ ತಮ್ಮ ಒಂದು ಯುದ್ಧದ ಒಂದು ಶಾಂತಿಯನ್ನು ಸಾರಿಬಿಟ್ರು ಅವರು. ಯಾರು? ಜಪಾನ್ ದೇಶದವರು. ಅವ್ರು ಸೋತದ ಪ್ರತೀಕವಾಗಿ ಇವರು ನಮ್ಮ ಭಾರತ ದೇಶಕ್ಕೆ 1945 ಆಗಸ್ಟ್ 15ರಂದು ನಾವು ಸ್ವತಂತ್ರ ಕೊಟ್ಟಿವಿ ಅಂತ ಹೇಳಿ ಹೋಗ್ಬಿಟ್ರು. ಅಂದ್ರೆ ಅಲ್ಲಿ ಗೆದ್ರು, ಇಲ್ಲಿ ಸೋತೇವಂತ ತಮ್ಮ ತಾರೀಖನ್ನು ಇಟ್ಟು ಅಂದ್ರೆ ಅವರು ಎಷ್ಟು ಶಾಣ್ಯರಿದ್ರು ಅವ್ರು ಬ್ರಿಟಿಷರು. ಆ ಒಂದು ತಮ್ಮ ಒಂದು ವಿದ್ಯೆ ಮತ್ತು ತಮ್ಮ ಪ್ರಭಾವದ ಮುಖಾಂತರ ನಮ್ಮ ದೇಶದ ಮೇಲೆ ಅನೇಕ ಪ್ರಭಾವಗಳನ್ನು ಬೀರಿ ಹೋದರು. ಅದೇ ರೀತಿಯಾಗಿ ಆಗಸ್ಟ್ 15 ಸ್ವತಂತ್ರ ಸಿಕ್ತು. ರಾತ್ರಿ 12 ಗಂಟೆಗಂತ ನಾವು ಆಚರಣೆ ಮಾಡೋದು ತಪ್ಪದು. ಯಾಕಂದ್ರೆ 12 ಗಂಟೆಗೆ ಅಲ್ಲಿ ಬ್ರಿಟಿಷ್ ದೇಶದಲ್ಲಿ ಸೂರ್ಯೋದಯ ಆಕೈತಿ. ಅದನ್ನ ಅವ್ರು ಆ ಟೈಮ್ ನಮಗೆ ಕೊಟ್ಟು ಹೋಗ್ಯಾರ. ನಮ್ಮಲ್ಲಿ ಸೂರ್ಯ ಉದಯ ಆಗೋದು ಯಾವಾಗ್ರಿ? ಬೆಳಗ್ಗೆ 6 ಗಂಟೆಗೆ, ಹೌದಲ್ಲ? ನಿಜವಾಗಲೂ ಶಾಲಾ ಕಾಲೇಜುಗಳಲ್ಲಿ ಮತ್ತು ಎಲ್ಲ ಈ ಕೇಂದ್ರ ಸರ್ಕಾರದಿಂದ ಜಾರಿಯಾಗಿರ್ತಕ್ಕಂಥ ಸರ್ಕಾರಿ ಕಚೇರಿಗಳಲ್ಲಿ ಬೆಳಗ್ಗೆ 6ರಿಂದ ಆಚರಣೆ ಮಾಡ್ತೀವಿ. ಇದು ನಿಜವಾದ ಸ್ವಾತಂತ್ರ್ಯೋತ್ಸವ ನಮ್ಮ ಭಾರತೀಯರಿಗೆ. ಯಾರು ರಾತ್ರಿ 12 ಗಂಟೆಗೆ ಸಿಕ್ಕತ್ ನಾವು ಆಗ ಧ್ವಜ ಹಾರಿಸ್ತೇವೆ ಅಂದ್ರೆ ಅದು ಬ್ರಿಟಿಷರು ಹಾರಿಸಿದಂಗೆ ಅದು. ಅದಕ್ಕೆ ಇದು ಎಲ್ಲರಿಗೂ ಎಚ್ಚರವಾಗಬೇಕು. ಯಾರಾದರೂ ನಿಮಗೆ ಕೇಳಿದ್ರು ಸಹಿತ ಇದನ್ನು ಉತ್ತರ ಕೊಡ್ಲಿಕ್ಕೆ ನಾವು ಇವತ್ತು ಇವತ್ತು ತಿಳಿಸ್ಬೇಕಾಗ್ಯದ. ಅದಕ್ಕಾಗಿ ಇಂಥ ಒಂದು ಸ್ವಾತಂತ್ರ್ಯೋತ್ಸವದ ಆಚರಣೆಯಲ್ಲಿ ಆಕ್ಸ್ಫರ್ಡ್ ಪ್ರೈಮರಿ ಹಾಗೂ ಪ್ರೈಮರಿ ಸ್ಕೂಲ್ ಪ್ರತಿ ವರ್ಷ ನಮ್ಮನ್ನು ಆಹ್ವಾನ ಮಾಡಿಕೊಂಡು ಘನತೆ ಗೌರವದಿಂದ ಧ್ವಜಾರೋಹಣ ಮಾಡಲಿಕ್ಕೆ ನಮ್ಮನ್ನು ಅತ್ಯಂತ ಗೌರವದಿಂದ ಬರಮಾಡಿಕೊಂಡದ್ದಕ್ಕೆ ಅನಂತ ಶರಣ ಸಮರ್ಪಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಸ್ವಲ್ಪ ವಿಳಂಬವಾಯಿತು. ಯಾಕಂದರೆ ಶ್ರಾವಣ ಮಾಸ ಮಠದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಂಡು ಬರಬೇಕನ್ನುವಷ್ಟರಲ್ಲಿ ಒಂದು ಸಂತೋಷದ ಸುದ್ದಿ ಬಂತು. ಅದನ್ನು ನಾವು ಅಲ್ಲಿ ಚರ್ಚೆ ಮಾಡೋಕ್ಕೆ ಒಂದು ಸ್ವಲ್ಪ ವಿಳಂಬ ಆಯಿತು. ಏನಪ್ಪಾ ಅಂತಂದ್ರೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.